ಇವತ್ತು ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿಯಾಗಿ ಚುನಾವಣೆ ಸ್ಪರ್ಧೆ ಮಾಡಿದ್ದೇನೆ ಮತ್ತು ಮತದಾನ ಆಗ್ತಾ ಇದೆ. ಎಲ್ಲ ಕಡೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೇರೆ ಬೇರೆ ಕಡೆಯಿಂದ ರಿಪೋರ್ಟ್ಸ್ ತೊಗೊಂಡಿದ್ದೀನಿ. ಬೇರೆ ಬೇರೆ ಬೂತ್ಗಟ್ಟೆಗಳಲ್ಲಿ, ಎಲ್ಲ ಮತಕೇಂದ್ರಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜನ ಬರ್ತಾ ಇದ್ದಾರೆ. ಭಾಳ ಹುರುಪಿನಿಂದ, ಉತ್ಸಾಹದಿಂದ ಮತ ಹಾಕ್ತಾ ಇದ್ದಾರೆ. ಮತ್ತು ಅದರಲ್ಲಿ ನಾನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ ಮೇಲೆ ಕಳೆದ ಮೂರ್ನಾಲ್ಕು ದಿವಸದಲ್ಲಿ ನಾನು ಇಡೀ ಕ್ಷೇತ್ರದಲ್ಲಿ ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಜನಬೆಂಬಲ ಸಿಗ್ತಾ ಇದೆ. ಮತ್ತು ಇವತ್ತು ಮತಗಟ್ಟೆಗಳಲ್ಲಿ ಬಂದಾಗೂ ಸಹಿತ ಒಳ್ಳೆಯ ರೀತಿಯಾದಂಥ ಜನರ ಒಂದು ಸ್ಪಂದನ ಸಿಗ್ತಾ ಇದೆ. ದೊಡ್ಡ ಪ್ರಮಾಣದಲ್ಲಿ ಇವತ್ತು ಕಾಂಗ್ರೆಸ್ಸಿಗೆ ನಮ್ಮ ಮತದಾರರು, ಹುಬ್ಬಳ್ಳಿಯ ಜನರು ಆಶೀರ್ವಾದ ಮಾಡಿ ಜಗದೀಶ್ ಶೆಟ್ಟರ್ಗೆ ಮತದಾನ ಮಾಡ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ನಾನು ನಾನು ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೇನೆ. ಈ ಒಂದು ಜನರ ಒಂದು ರೆಸ್ಪಾನ್ಸು ಮತ್ತು ಅವರ ಬೆಂಬಲ ನೋಡಿದಾಗ ಅತಿ ಹೆಚ್ಚು ಮತಗಳ ಅಂತರಿಂದ ನಾನು ಗೆದ್ದು ಬರ್ತೀನಿ ಅನ್ನುವಂಥ ವಿಶ್ವಾಸ ನನಗಿದೆ. ನಾನು ಕಳೆದ ಮೂರ್ನಾಲ್ಕು ದಿವಸದಲ್ಲಿ ಫೀಲ್ಡ್ನಲ್ಲಿ ಹೋಗಿದ್ದೇನೆ. ಜನ ಎಲ್ಲೇ ನಾನು ಕಾಲನಿಗೆ ಹೋಗಲಿ ಭಾಳ ಆತ್ಮೀಯದಿಂದ ಕರ್ಕೊಂಡು ಹೋಗಿ ಮನೆಗೆ ಕುಂದಿರಿಸಿ ಚಹಾ ಕುಡಿದು ಹಾಲು ಕೊಟ್ಟು, ಇಲ್ಲ ಶೆಟ್ರೆ ನೀವು ಮಾಡಿದಂಥ ಒಳ್ಳೆಯ ಕೆಲಸಗಳು ನಮ್ಮ ಕಣ್ಮುಂದಿದ್ದಾವೆ, ಆ ಹಿನ್ನೆಲೆಯಲ್ಲಿ ನಿಮಗೆ ನಾವು ಬೆಂಬಲ ಕೊಡ್ತೀವಿ ಮತ್ತು ದೊಡ್ಡ ಪ್ರಮಾಣದಲ್ಲಿ ನಿಮ್ಮನ್ನು ಆರಿಸಿ ಕಳಿಸ್ತೀವಿ, ನಿಮ್ಮ ಏನು ಕಾರ್ಯಗಳಿದ್ದಾವೆ ನಮ್ಮ ಮನಸ್ಸಿನಲ್ಲಿದ್ದಾವೆ, ಹಾಗಾಗಿ ನಿಮ್ಮನ್ನು ಅತ್ಯಂತ ಹೆಚ್ಚು ಮತಗಳ ಅಂತರಿಂದ ಗೆಲ್ಲಿಸ್ತೇನೆ ಅಂಥೇಳಿ ಅಲ್ಲಿ ಕಾಲನಿಗೆ ಹೋದಾಗ ಅಥವಾ ಯಾವುದೇ ಓಣಿಕೇರಿಗೆ ಹೋದಾಗೂ ಅದನ್ನೇ ಹೇಳ್ತಾ ಇದ್ದಾರೆ. ಮನೆಯಲ್ಲಂತೂ ನಿನ್ನೆ ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ಮನೆಯಲ್ಲಿ ಜನ ಬರೋದು ತಪ್ಪಲಿಲ್ಲ. ಆ ರೀತಿಯಾದಂಥ ವಾತಾವರಣ ಬಹುಶಃ ನನ್ನ ಆರು ಇಲೆಕ್ಷನ್ದಲ್ಲಿ ಈ ರೀತಿಯಾದಂಥ ಒಂದು ಜನಬೆಂಬಲ ನಾನು ಯಾವಾಗಲೂ ನೋಡಿಲ್ಲ. ಫಸ್ಟ್ ಟೈಮ್ ದೊಡ್ಡ ಪ್ರಮಾಣದಲ್ಲಿ ಜನ ಬೆಂಬಲ, ಎಲ್ಲ ವರ್ಗದ ಜನ ಇವತ್ತು ಬಂದು ಬೆಂಬಲ ಕೊಡ್ತಾ ಇರೋದು ನೋಡಿದರೆ ಭಾಳ ಅತ್ಯಂತ ಹೆಚ್ಚು ಮತಗಳ ಅಂತರಿಂದ ನಾನು ಗೆದ್ದು ಬರ್ತೇನೆ.
ಸರ್, ಕೇಂದ್ರ ಸರ್ಕಾರ
ನಾನು ಕಾಂಗ್ರೆಸ್ಸಿನ ಅಭ್ಯರ್ಥಿ, Congress versus B J P. ಹೀಗಾಗಿ ನಾವು ಉಳಿದ ಯಾವುದೂ ಕಂಪ್ಯಾರಿಸನ್ ಮಾಡೋದಿಲ್ಲ. Congress versus B J P, ಇದರಲ್ಲಿ ಕಾಂಗ್ರೆಸ್ ಗೆದ್ದು ಬರ್ತದೆ. ಮತ್ತು ಇವತ್ತು ರಾಜ್ಯದ ವಾತಾವರಣ ನೋಡಿದಾಗ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರೋದು ನಿಶ್ಚಿತ ಅಂತ ನಾನು ಹೇಳ್ತಾ ಇದ್ದೇನೆ.
ಸರ್, ಬಿಜೆಪಿ ಅವ್ರ ಕ್ಯಾಂಡಿಡೇಟ್ ಹೇಳ್ದಾನೆ ದೇಶ.
ಹೇಳ್ತೀನಿ, ಇವತ್ತು ನಾ ಯಾವಾಗಲೂ ನನ್ನ ಥಿಯರಿ ಇದೆ, ಅಲ್ಲಿ ಬಿ ಜೆ ಪಿಲಿದ್ದಾಗ ಒಂದು ಥಿಯರಿ ಹೇಳ್ತಿದೆ, ಒಂದು ನಾಯಕತ್ವ ಬೇಕು, ವೈಯಕ್ತಿಕವಾದಂಥ ನ್ಯಾಯ ನಾಯಕತ್ವ ಬೇಕು, ವ್ಯಕ್ತಿಗತ ಮತ್ತು ಪಾರ್ಟಿ ಶಕ್ತಿ ಬೇಕು. ಕೇವಲ ಪಕ್ಷದ ಆಧಾರ ಮೇಲೆ ನೀವು ಮತ ಕೇಳಿದ್ರೆ ಮತ ಸಿಗೋದಿಲ್ಲ, ವ್ಯಕ್ತಿಯ ಒಂದು ಲೀಡರ್ಶಿಪ್ ಬೇಕು. ಎರಡೂ ಕಾಂಬಿನೇಷನ್ದಾಗ ಸಕ್ಸಸ್. ಇವತ್ತು ಭಾರತೀಯ ಜನತಾ ಪಾರ್ಟಿಲಿ ಈ ಕ್ಷೇತ್ರದಲ್ಲಿ ಕ್ಯಾಂಡಿಡೇಟು ಕೇವಲ ಪಕ್ಷ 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 ಅಂತ ಹೇಳ್ಕೊಂತ ಹೋಗ್ತಿದ್ದಾರೆ. ಮೋದಿಯವರ ಫೋಟೋ ಹಿಡಿತಾ ಇದ್ದಾರೆ, ಆದರೆ ವ್ಯಕ್ತಿಯ ಫೋಟೋ, ಕ್ಯಾಂಡಿಡೇಟ್ ಫೋಟೋ ಹಿಡಿತಿಲ್ಲ ಅಂತಂದರೆ ಆ ವ್ಯಕ್ತಿಯ ಪರಿಚಯ ಕ್ಷೇತ್ರದಲ್ಲಿ ಯಾರಿಗೂ ಇಲ್ಲ. ಯಾವ ಕಾಲನಿಯ ಜನನೂ ಆ ವ್ಯಕ್ತಿಯ ಬಿ ಜೆ ಪಿ ಕ್ಯಾಂಡಿಡೇಟ್ ಮುಖ ನೋಡಿಲ್ಲ, ಅವ್ರು ಸುಖ ದುಃಖದಲ್ಲಿ ಭಾಗವಹಿಸಿಲ್ಲ, ಹೇಗೆ ಓಟ್ ಹಾಕ್ತಾರೆ? ಆ ಹಿನ್ನೆಲೆ ಬರೀ ಯಾವಾಗಲೂ ಅವ್ರು ಹೇಳ್ತಾ ಇರೋದು ಪಕ್ಷ ಪಕ್ಷ ಅಂತ ಹೇಳ್ಕೊಂಡು ಹೊಡಿದ್ದಾರೆ. ಪಕ್ಷದ ಆಧಾರ ಮೇಲೆ ಬರೋದಾಗಿದ್ದರೆ ತಮಿಳುನಾಡಿನಲ್ಲಿ ಯಾಕೆ ಬರಲಿಲ್ಲ ಬಿ ಜೆ ಪಿ, ಕೇರಳದಲ್ಲಿ ಯಾಕೆ ಬರ್ತಾ ಇಲ್ಲ, ತೆಲಂಗಾಣದಲ್ಲಿ ಯಾಕೆ ಬರ್ತಾ ಇಲ್ಲ, ಮತ್ತು ಆಂಧ್ರ ಪ್ರದೇಶದಲ್ಲಿ ಯಾಕೆ ಬರ್ತಾ ಇಲ್ಲ, ವೆಸ್ಟ್ ಬಂಗಾಲದಲ್ಲಿ ಯಾಕೆ ಬರಲಿಲ್ಲ? ಇದೆಲ್ಲ ನೋಡಿದಾಗ ವ್ಯಕ್ತಿ ಮತ್ತು ಪಕ್ಷ ಎರಡೂ ಇಂಪಾರ್ಟೆಂಟು. ಇಲ್ಲಿ ಕೇವಲ ಪಕ್ಷದ ಹೆಸರ ಮೇಲೆ ಹಾಕ್ತಾರೆ, ಕ್ಯಾಂಡಿಡೇಟ್ಗೆ ಮುಖ ಇಲ್ಲ, ಪರಿಚಯ ಇಲ್ಲ ಜನರಿಗೆ. ಆ ಹಿನ್ನೆಲೆ ಆ ರೀತಿ ಪಕ್ಷ ಹಿಡ್ಕೊಂಡು ಹೋಗಿದ್ದಾರೆ, ಅದು ವರ್ಕೌಟ್ ಆಗೋದಿಲ್ಲ ಅಂತ ನಾನು ಹೇಳ್ತೇನೆ.
ಅಂಡರ್ ಕರೆಂಟ್ ವರ್ಕ್ ಆಗಿದೆಯಾ?
ಮೊನ್ನೆ ಪತ್ರಿಕಾಗೋಷ್ಠಿ ಒಳ ಹೊಡೆತ ಒಳ ಹೊಡೆತ ದೊಡ್ಡ ಪ್ರಮಾಣದಲ್ಲಿದೆ. ಇಲ್ಲಿ ಜನರ ಒಂದು ಸ್ಪಂದನ ನೋಡಿದರೆ, ಒಂದು ಮುಖಚೇರಿ ನೋಡಿದರೆ, ನಾನು ಯಾವಾಗಲೂ ಕ್ಯಾಲ್ಕುಲೇಷನ್ ಮಾಡ್ತೀನಿ, ಜನ ಯಾವ ರೀತಿ ಸ್ಪಂದನ ಮಾಡ್ತಾರೆ, ನನ್ನ ಜೊತೆ ಗೌರವದಿಂದ ನೋಡ್ಕೊತಾರೆ, ಅದರ ಮೇಲೆ ರಿಸಲ್ಟ್ ಹೇಳ್ಬೋದು. ಆರು ಎಲೆಕ್ಷನ್ದಲ್ಲಿ ಏನೋ ಒಂದು ಸ್ಪಂದನೆ ಇತ್ತು ಜನರು, ಅದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಸ್ಪಂದನ ಮಾಡ್ತಾ ಇದ್ದಾರೆ ಮತ್ತು ಒಳ ಹೊಡೆತ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ದೊಡ್ಡ ಅಂತರದಲ್ಲಿ ಗೆದ್ದು ಬರ್ತಾರೆ.